ಏಯ್ ಇಟ್ಕೊಂಡ್ ಉದ್ದಕ್ಕಿದ್ದೀರ ಅದನ್ನು ಅದು ಹಂಚಿ ಬಂದಾಗ ನೋಡಿ ಈ ಕಡೆ ತೆಗ್ದ್ಕೊಳಂಗಿದ್ರೆ ಈ ಸೈಡ್
ಹಾಂ ತೆಗೆಯೋಣ. ಲಿಸ್ಟಲ್ಲಿ ಅದೇ ನಟರಾಜು ಅಂತ ಬರ್ಕೊಂಡಿದ್ದೆ.
ನಟರಾಜ ಅವ್ರ ಚಿಕ್ಕಪ್ಪರು.
ಅದೇ ಅದೇ.
ಹ್ಞೂ ಇವರು ದೇವರಾಜ ಅಂತ.
ಹಾಂ.
ಈ ಕಡೆ ಸೀಮೆ ಕರನು ಬಿದ್ದುಬಿಡ್ತು ಸೀಮೆ ಹೋರಿ.
ಇರಲಿ ಇರಲಿ
ಅದು ಅದು ಎರಡು ಒಂದೇ ಅಷ್ಟೇ.
ಕಟ್ಟೋದು ಇವರೇ, ಬಿಡೋದು ಇವರೇ. ಇಲ್ಲ ಅವ್ರು ಇಲ್ಲದೆ ನಾನು ಹಿಡ್ಕೊಂತೀನಿ.
ಸೊ ಪಕ್ಕ ಬಮ್ಮ.
ಕಾಲಿಗೆ ಇಟ್ಕೊಳ್ಳಿ ಶಿಸ್ತಾಗಿ ಚೆನ್ನಾಗಿದ್ದ ಈ ಕಡೆ ಮಂಡಲ ಬಿದ್ದಕ್ಕೆ
ಅಲ್ಲ ಹೋಗ್ರಿ ಇನ್ನೊಂಚೂರು ಹಂಗೆ ಇಟ್ಕೊಂಡ್ರೆ ಅಕ್ಕ ಏನು ಪರವಾಗಿಲ್ಲ ಏನು
ಈಗ ಮೂರ್
ಹಾಂ
ಆಗಲ್ಲ ತಾನೇ ನಿಮ್ಗೆ ಯಾರು ಮೂರು
ಮೂಗ್ ಥರ ಹಿಡ್ಕೊಳ್ಳಿ.
ಏ ಮೂಗ್ದಾರ ಹಿಡ್ಕೊಂಡ್ರೆ ನನ್
ಇನ್ನೊಂಚೂರು
ಅಮ್ಮ, ತಮ್ಮ ಹೆಸರು ಹೇಳಿ?
ನನ್ನ ಹೆಸರು ಪುಟ್ಟಮ್ಮ.
ಹಾಂ, ಅದೇ ಬರ್ಕಾ ಬಂದಿದ್ವಿ, ಅವ್ರು ದೇವರಾಜ್ ಅವರು ಇಲ್ಲ ಅಂತದ್ದು, ಅದಕ್ಕೆ ನೀವು ನಿಮ್ಮನ್ನೇ ಮಾತಾಡಿಸಿ ಅಂತಂದರು.
ಹ್ಞೂ ಹ್ಞೂ
ಈಗ ಎರಡು ಎರಡೂವರೆ ಇದೆ ಅಲ್ವಮ್ಮ ಈಗ?
ಹ್ಞೂ
ಎಷ್ಟೆಲ್ಲ ಇದಾವೆ ಇವು?
ಇದು ಆರಲ್ಲು
ಆರಲ್ಲು. ಅದು
ಅದು ಇನ್ನೂ ಹಲ್ಲು ಹಾಕಿಲ್ಲ.
ಹಾಂ, ಈಗ ಬರ್ಕಾ ಇವರು ಹೆಸರುವಾಸಿ ನೀವು ಹೋರಿ ಕಟ್ಟೋದ್ರಲ್ಲಿ.
ಹ್ಞೂ ಹ್ಞೂ
ಹ್ಞೂ ಅಲ್ಲಿಂದ ನಾವು
ಹಾಂ ಹೌದು ಹೌದು.
ನಮ್ಮ ಮಾವರ ಕಾಲದಲ್ಲಿ ನೀವು
ನಿಮ್ಮ ಅವ್ರ ಕಾಲದಿಂದಲೂ. ಹಾಂ, ದೇವರಾಜಣ್ಣವರು ಬೆಳಿಗ್ಗೆ ಯಾರಾದರೂ ಬಂದರೆ ಅವಾಗ ಹಸು ಕ್ರಾಸ್ ಮಾಡಿ ಆಮೇಲೆ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ
ಹಾಂ.
ಅದೇ, ಇಲ್ಲ ಸಾಯಂಕಾಲ ಬರ್ಬೇಕಾಗ್ತದೆ.
ಹ್ಞೂ
ಹಾಂ, ಭಾರಿ ಇದೆ. ಉಳ್ದದ್ದು ನೀವೇ ಎಲ್ಲ ಮೇವು ನೀರು ಎಲ್ಲ ನೀವೇ ನೋಡ್ಕೊತೀರಲ್ವಾ?
ಹ್ಞೂ ಸರ್ ನಾವು ಚೈತ್ರ
ಹಾಂ, ನಿಮ್ಮ ಹೆಸರು ಹೇಳಿಮ್ಮ? ಚೈತ್ರ ಅವರು. ಏನು ಮಾಡಲ್ಲ ನಿಮಗೆಲ್ಲ ನೋಡಿ ಎಷ್ಟು.
ಏನು ಮಾಡೋದಿಲ್ಲ ಈಗ ಹಿಡ್ಕೊ ಬಂದ್ನಲ್ಲ ಒಬ್ಳೇನೆ.
ಹೌದೌದು, ಹಾಂ, ಸೌಕರ್ಯ ನೋಡ್ಕೊತೀರಲ್ಲ ನೀವು, ಅದರಿಂದ ನಿಮಗೆ ಎಲ್ಲ ಇದೇನಿಲ್ಲ.
ಹ್ಞೂ
ಏನೇನು ಆಹಾರ ಕೊಡ್ತೀರಾ?
ನಾವು ಹುಲ್ಲು
ಇದಕ್ಕೆ ಬೂಸ.
ಹಾಂ.
ಬೂಸ ಹಾಕ್ತೀವಿ.
ಗಟ್ಟಿ ಕಲಸಿರ್ತೀವಿ ಬೂಸ.
ಹೌದಾ ಓಕೆ ಓಕೆ.
ಹ್ಞೂ ಬೆಳಗ್ಗೆ ಸಂಜೆ ಟೈಮು ಎರಡು ಟೈಮು ತಿಂಡಿ ಕೊಡ್ತೀವಿ.
ಹಾಂ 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 ಹಾಂ. ಆಮೇಲೆ ಹಸಿ ಹುಲ್ಲು, ಒಣ ಹುಲ್ಲು?
ಹ್ಞೂ
ಹಸಿ ಹುಲ್ಲು ಹಾಕೋದಿಲ್ಲ ಒಣ ಹುಲ್ಲು ಹಾಕ್ತೀವಿ.
ಹಾಂ. ಅದೇ.
ರಾಗಿ ಹುಲ್ಲು.
ಹಾಂ. ಇದು ಎಷ್ಟು ದಿನ ಆಯಿತು ನಿಮ್ಮ ಮನೆ ಬಂದಿದ್ದು?
ಯಾವುದು?
ಈ ಓರಿ?
ಹಾಲು ಎರಡು ವರ್ಷ ಆಯ್ತು
ಎರಡು ವರ್ಷ ಆಯಿತು
ಎರಡು ವರ್ಷ ಆಗಿದೆ
ಹ್ಞೂ
ಹಾಂ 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 ಹಾಂ. ಅದು?
ಅದೊಂದು ನಾಲ್ಕು ತಿಂಗಳು ಐದು ತಿಂಗಳಾಗಿದೆ.
ಹೌದಾ, ಮೊನ್ನೆ ತಾವು ಬಂದ್ರಾ?
ಮೊನ್ನೆ ತೊಗೊಬಂದಿರೋದು.
ಹ್ಞೂ
ಅದೇ ಸಿದ್ಧಗಂಗೆ ಸಿಕ್ಕಿದ್ರು, ಸಿದ್ಧಗಂಗೆಲಿ ಮಾತಾಡಿದ್ವಿ.
ಹಾಂ.
ಆ, ಬೇರೆ ಬೇರೆ ಜಾತ್ರೆಗಳು ಸಿಗ್ತಿರ್ತಾರೆ ಅವರು ಹಾಂ
ಹಾಂ.
ಸಿದ್ಧಗಂಗೆಗೆ ತಗೊಂಡಿದ್ದು
ಅದೇ ಅದೇ.
ಡೈಲಿ ಎಷ್ಟು ಸಹ ಬರ್ತವೆ?
ಒಂದು ಎರಡು ಬರ್ತವೆ.
ಒಂದು ಎರಡು ಇರ್ತವೆ ಒಂದು ಎರಡು ಇರ್ತಾವಲ್ವಾ?
ಕ್ಯಾಮ್ರಾ ನೋಡ್ಕೊಂಡು.
ಹಾಂ, ಒಂದು ಎರಡು ಬರ್ತವೆ
ಅದೇ ಅದೇ, ಒಂದೊಂದು ದಿನ ಜಾಸ್ತಿ ಬರ್ತವೆ, ಒಂದೊಂದು ದಿನ ಇರಲ್ಲ ಹಿಂಗೆ ಹಾಂ ಅದೇ ಅದೇ.
ಹಾಂ ಒಂದೊಂದು ದಿನ ಇರಲ್ಲ.
ನಾಟಿ ಹಸುಗಳಲ್ಲ
ಹಾಗೆ
ಹಾಂ.
ನಾಟಿ
ನಾಟಿ ಹಸುಗಳು ಅಷ್ಟೊಂದು.
ಏನು ಬರೋದಿಲ್ಲ ಸೀಮೆ ಹೋರಿ ಮಾತ್ರಕ್ಕೆ ಅವಕ್ಕೆ ಮಾತ್ರ ಬರುತ್ತೆ ಹಾಂ
ಅದೇ ಅದೇ ಅದು ನಾಟಿ ಹಸುಗಳು ಕಮ್ಮಿ ಆಗೋದ್ವು ಅದೇ ಆ ಸೀಮೆ ಹೋರಿನೂ ಇದೆ ನಿಮ್ಮದು ಹಾಂ ಅವ್ರ ನಂಬರ್ ಹೇಳಮ್ಮ ಒಂದು ಸರಿ mobile number
ಹ್ಞೂ nine one six triple four double one double two.
ಹಾಂ ಈಗ ಅದು ಎರಡೂ ಕ್ರಾಸಿಂಗ್ ಮಾಡ್ತಿದ್ದೀರಾ ಎರಡರಲ್ಲೂ ಹಾಂ ಹಾಂ ಹಾಂ.
ಹೌದು ಸರ್ ಎರಡು.